Bharat America ನಡುವೆ ಹೊಸ ವಾಣಿಜ್ಯ ಒಪ್ಪಂದ ನಡೆದ ಬೆನ್ನಲ್ಲೇ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ವಿರೋಧ ಪಕ್ಷದವರ ಒಂದಷ್ಟು ಹೇಳಿಕೆಗಳು ನಿಜಕ್ಕೂ ಹೀಗಾಗುತ್ತಾ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇವೆ. ಜೊತೆಗೆ ಈ ಹಿಂದೆ ಟ್ರಂಪ್ ಅವರು ಮೋದಿಯವರ ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ಆ ಮಾತು ಕೂಡ, ಆ ವಿಡಿಯೋ ಏನಿದೆ ಅದು ಈಗ ವೈರಲ್ ಆಗ್ತಾ ಇದೆ. ಲಾಸ್ಟ್ ಇಯರ್ ಅಕ್ಟೋಬರ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಪತ್ರಕರ್ತರು ಪ್ರಶ್ನೆ ಮಾಡ್ತಾ ಇದ್ದಾಗ, ಮೋದಿ ಒಳ್ಳೆ ವ್ಯಕ್ತಿ, ನನಗೆ ಅವರ ರಾಜಕೀಯ ಜೀವನವನ್ನ ನಾಶಪಡಿಸೋದಕ್ಕೆ ಇಷ್ಟ ಇಲ್ಲ, ಆದ್ರೆ ಅವರು ನನ್ನನ್ನ ಪ್ರೀತಿಸ್ತಾರೆ, ಅವರು ರಷ್ಯಾದಿಂದ ತೈಲವನ್ನ ಖರೀದಿಸೋದನ್ನ ನಿಲ್ಲಿಸೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅಂದ್ರೆ ಇಲ್ಲಿ ರಷ್ಯಾದೊಂದಿಗೆ ಭಾರತ ಉತ್ತಮ ಸಂಬಂಧ ಇಟ್ಕೊಂಡಿದೆ. ಹಠಾತ್ತಾಗಿ ತೈಲ ಖರೀದಿ ನಿಲ್ಲಿಸಿದ್ರೆ ದೇಶದ ಒಳಗೆ ಮೋದಿ ಅವರಿಗೆ ರಾಜಕೀಯವಾಗಿ ಸಂಕಷ್ಟ ಎದುರಾಗಬಹುದು ಅನ್ನೋ ಅರ್ಥದಲ್ಲಿ ಟ್ರಂಪ್ ಅವರ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡೋದಕ್ಕಿಷ್ಟ ಇಲ್ಲ ಅಂತ ತಮಾಷೆಯಾಗಿ ಹೇಳಿದ್ರು. ಆದ್ರೆ ಈ ಹೇಳಿಕೆ ಈಗ ವೈರಲ್ ಆಗ್ತಾ ಇದ್ದು, ವಿರೋಧ ಪಕ್ಷದವರು ಮೋದಿಯವರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರ ಬಳಿ ಯಾವ ಬ್ರಹ್ಮಾಸ್ತ್ರ ಇದೆ ಅಂತ ಪ್ರಶ್ನೆ ಮಾಡ್ತಾ ಆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ, ಒಂದಷ್ಟು ಬರಹಗಳ ಮೂಲಕ ಪೋಸ್ಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹಿರಿಯ ವಕೀಲ ಹಾಗೆ ಸಾಮಾಜಿಕ ಕಾರ್ಯಕರ್ತ ಪ್ರಶಾಂತ್ ಭೂಷಣ್ ಅವರು ಪೋಸ್ಟ್ ಮಾಡ್ತಾ ಹೇಳಿದ್ದಾರೆ, ಮೋದಿ ಟ್ರಂಪ್ ಅವರನ್ನ ಪ್ರೀತಿಸ್ತಾರೆ, ಯಾಕೆಂದ್ರೆ ನಾನು ಅವರ ರಾಜಕೀಯ ವೃತ್ತಿ ಜೀವನವನ್ನ ನಾಶ ಮಾಡಬಲ್ಲೆ ಅಂತ ಪರಿಣಾಮಕಾರಿಯಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಏನರ್ಥ? ಟ್ರಂಪ್ ಅವರ ಬಳಿ ಏನೋ ಸಾಕ್ಷಿ ಇದೆ, ಅದು ರಿವೀಲ್ ಆದ್ರೆ ಮೋದಿಯವರ ರಾಜಕೀಯ ವೃತ್ತಿ ನಾಶವಾಗುತ್ತೆ ಅನ್ನೋ ಕಾರಣಕ್ಕೆ ಮೋದಿ ಟ್ರಂಪ್ ಅವರನ್ನ ಪ್ರೀತಿಸುವಂತೆ ಒತ್ತಾಯಿಸಲಾಗ್ತಿದೆ ಅನ್ನೋ ಅರ್ಥನ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಪ್ಸ್ಟೀನ್ ಫೈಲ್ಸ್ ಹ್ಯಾಶ್ ಟ್ಯಾಗ್ ಅನ್ನ ಬಳಕೆ ಮಾಡಿರುವುದು ಒಂದಷ್ಟು ಕುತೂಹಲಕ್ಕೂ ಕೂಡ ಎಡೆ ಮಾಡಿಕೊಡುತ್ತೆ. ಇನ್ನು ಅಖಿಲೇಶ್ ಯಾದವ್ ಅವರು ಕೂಡ ಇದನ್ನ ಪೋಸ್ಟ್ ಮಾಡಿ ಒಂದಷ್ಟು ಟೀಕೆಗಳನ್ನ ಮಾಡಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ವಿರೋಧ ಪಕ್ಷದ ನಾಯಕ Rahul Gandhi ಅವರು ಈ ಅಮೆರಿಕ ಭಾರತದ ಒಪ್ಪಂದದ ಬಗ್ಗೆ ಒಂದಷ್ಟು ಟೀಕೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ದೇಶವನ್ನ ಟ್ರಂಪ್ಗೆ ಮೋದಿ ಮಾರ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇನ್ನು ಈ ವಿಚಾರವಾಗಿ ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ಕೂಡ ಟೀಕೆಯನ್ನ ಮಾಡಿದ್ದನ್ನ ಇಲ್ಲಿ ಗಮನಿಸಬಹುದು. ಅಮೆರಿಕಕ್ಕೆ ಮೋದಿ ಸಂಪೂರ್ಣವಾಗಿ ಶರಣಾಗ್ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಪ್ಪಂದ ನೂರ ನಲವತ್ತು ಕೋಟಿ ಭಾರತೀಯರಿಗೆ, ಅದರಲ್ಲೂ ಮುಖ್ಯವಾಗಿ ದೇಶದ ಎಪ್ಪತ್ತೆರಡು ಕೋಟಿ ರೈತರ ಪಾಲಿಗೆ ಮರಣ ಶಾಸನ ಆಗತ್ತೆ ಅನ್ನೋದು ಖಂಡಿತ ಅಂತ ಟೀಕೆ ಮಾಡಿದ್ದಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ದೊಡ್ಡ ಬರಹವನ್ನೇ ಹಾಕುವ ಮೂಲಕ ಪೋಸ್ಟ್ ಮಾಡಿದ್ದಾರೆ, ಕಿಡಿಕಾರ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಎರಡು ದೇಶಗಳ ನಡುವಿನ ಸಂಬಂಧಗಳು ಸಮಾನತೆ, ಪರಸ್ಪರ ಗೌರವದ ಬುನಾದಿ ಮೇಲೆ ಸ್ಥಾಪನೆಯಾಗುತ್ತೆ. ಅದು ಒತ್ತಡ, ಬೆದರಿಕೆ, ಏಕಪಕ್ಷೀಯ ನೀತಿ ನಿರ್ಧಾರಗಳ ಹೇರಿಕೆಯಿಂದ ನಡೀಬಾರ್ದು. ಆದರೆ ಭಾರತ ಮತ್ತು ಅಮೆರಿಕ ನಡುವಿನ ಮಧ್ಯಂತರ ವ್ಯಾಪಾರ ಒಪ್ಪಂದ ಕಾರ್ಯರೂಪಕ್ಕೆ ಬಂದಿರೋ ವಿಧಿವಿಧಾನಗಳನ್ನ ನೋಡಿದ್ರೆ ಇದು ಒಡೆಯನ ಆಜ್ಞೆಗೆ ಸೇವಕ ತಲೆಯಾಡಿಸಿರೋ ರೀತಿಯಲ್ಲಿದೆ ಅಂತ ಹೇಳಿದ್ದಾರೆ. ವಿದೇಶಾಂಗ ನೀತಿಯಿಂದ ಹಿಡಿದು ಆರ್ಥಿಕ, ಸಾಮಾಜಿಕ ನೀತಿಯವರೆಗೂ ಎಲ್ಲ ರಂಗಗಳಲ್ಲೂ ಸಂಪೂರ್ಣವಾಗಿ ವಿಫಲವಾಗಿರೋ ಪ್ರಧಾನಿ ಮೋದಿಯವರು ರಾಜೀನಾಮೆ ಕೊಟ್ಟು ದೇಶದ ಮತ್ತು ಅಳಿದುಳಿದ ಅವರ ಗೌರವವನ್ನು ಉಳಿಸಿಕೊಳ್ಳೋದು ಒಳ್ಳೇದು ಅಂತ ಬೇರೆ ಹೇಳ್ತಿದ್ದಾರೆ.
ಒಂದ್ ಕಡೆ ಟ್ರಂಪ್ ಅವರ ಹಳೆ ಹೇಳಿಕೆ, ಇನ್ನೊಂದ್ ಕಡೆ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಮೋದಿಯವರ ಹೆಸರು ಇದೆ ಅನ್ನುವಂತಹ ವಿಚಾರ, ಅದು ವಿವಾದವನ್ನು ಕೂಡ ಪಡೆದುಕೊಂಡಿದೆ. ಇನ್ನು Rahul Gandhi ಆದಿಯಾಗಿ ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ ಭಾರತ ಅಮೆರಿಕ ಒಪ್ಪಂದದ ಬಗ್ಗೆ ಸಮಾಧಾನವನ್ನ ಹೊಂದಿಲ್ಲ, ಟೀಕೆಗಳನ್ನ ಮಾಡ್ತಿದ್ದಾರೆ, ಮುಂದಾಗುವ ಪರಿಣಾಮಗಳ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಮೋದಿಯವರ ಸ್ಥಾನಕ್ಕೆ ಚ್ಯುತಿಯನ್ನ ತಂದುಕೊಡಬಹುದಾ? ಅಥವಾ ಟ್ರಂಪ್ ಹೇಳಿದ ಮಾತನ್ನ ಕೇಳಲಿಲ್ಲ ಅಂದ್ರೆ ಮೋದಿಯವರ ರಾಜಕೀಯಕ್ಕೆ ಎಫೆಕ್ಟ್ ಆಗುತ್ತೆ ಅಂದ್ರೆ, ಅವರೇ ಹೇಳಿದ್ರಲ್ಲ ಅವರ ರಾಜಕೀಯವನ್ನ ಹಾಳು ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ ಅಂತ, ಆ ಕಾರಣಕ್ಕೆ ಏನಾದರೂ ಮೋದಿ ಎಲ್ಲದಕ್ಕೂ ತಲೆ ಬಾಗ್ತಾ ಇದ್ದಾರಾ? ಈ ತರ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ನೋಡೋಣ, ಭಾರತ ಯು ಎಸ್ ಒಪ್ಪಂದದಿಂದ ನಮ್ಮ ದೇಶದ ಜನತೆಗೆ ಒಂದಿಷ್ಟು ಒಳ್ಳೇದಾಗತ್ತೆ, ದೇಶಕ್ಕೆ ಒಂದಿಷ್ಟು ಲಾಭ ಕೂಡ ಇದೆ ಅನ್ನೋ ದೃಷ್ಟಿಯಲ್ಲಿ ನೋಡಿದ್ರೆ ಹಾಗೇ ಆಗತ್ತಾ, ಅಥವಾ ವಿರೋಧ ಪಕ್ಷದವರು ಏನೇನು ಹೇಳ್ತಿದ್ದಾರೆ ಆ ಥರ ಆಗತ್ತಾ? ಕಾಲವೇ ಇದಕ್ಕೆ ಉತ್ತರ ಕೊಡುತ್ತೆ.
Subscribe to One India and never miss an update. Download the One India app now.